Hi friends, once again welcome to S M G ಅಪ್ಡೇಟ್ಸ್ಗೆ. Friends, ಇವತ್ತು ಏನು ನೋಡೋಣ ಅಂದರೆ ನಿಮಗೆ ಉತ್ತರ ಗೊತ್ತಿಲ್ಲ ಅಂದ್ರೂ ಯಾವ ಥರ ಫೈಂಡ್ ಔಟ್ ಮಾಡಬೇಕು, ಓಕೆನಾ? ಆನ್ಸರ್ನ ಯಾವ ಥರ ಫೈಂಡ್ ಔಟ್ ಮಾಡಬೇಕು ಅಂತ ನೋಡೋಣ. ನೋಡಿ, ಇವಾಗ ಕೆಲವೊಂದು ಇಂಪಾರ್ಟೆಂಟ್ ಟ್ರಿಕ್ಸ್ನ ಹೇಳ್ತೀನಿ, ಮೂರು ಮೆಥಡ್ನ ಹೇಳ್ತೀನಿ ಇದರಲ್ಲಿ, ಓಕೆನಾ? ಟೋಟಲ್ ಎಷ್ಟು? ಮೂರು. ನೋಡಿ, ನಿಮಗೆ ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ ನೂರಕ್ಕೆ ನೂರು ಕ್ವಶನ್ಸು ಯಾರಿಗೂ ಗೊತ್ತಿರಲ್ಲ, ನೂರು ಕ್ವಶನ್ಗೂ ಆನ್ಸರ್ ಯಾರಿಗೂ ಗೊತ್ತಿರಲ್ಲ, ಓಕೆನಾ? ನಲ್ವತ್ತರಿಂದ ಐವತ್ತು ಮ್ಯಾಕ್ಸಿಮಮ್ ಗೊತ್ತಿರೋದು. ಸೊ ನೀವು ಈ ಥರದ ಮೆಥಡ್ಗಳನ್ನ ಯೂಸ್ ಮಾಡಿಕೊಂಡ್ರೆ ಮಾತ್ರ ಆನ್ಸರ್ನ ಮಾಡೋಕ್ಕಾಗೋದು ಆ್ಯಂಡ್ ಸ್ಕೋರ್ನು ನೀವು ಜಾಸ್ತಿ ಮಾಡ್ಬೋದು. ಇಲ್ಲ ನನಗೆ ಗೊತ್ತಿರೋಷ್ಟೇ ಮಾತ್ರ ನಾನು ಅಟೆಂಡ್ ಮಾಡ್ತೀನಿ ಅಂದರೆ ಆಗಲ್ಲ, ಯಾಕಂದರೆ ಫಾರ್ಟಿ ಟು ಫಿಫ್ಟಿ ಕ್ವಶನ್ಸ್ ಅಷ್ಟೇ ಗೊತ್ತಿರುತ್ತೆ. ಸೊ ನೋಡಿರ್ಬೋದು ನೀವು ಸೆವೆಂಟಿ ಪ್ಲಸ್ಸು ಸೆವೆಂಟಿ ಫೈವ್ ಎಲ್ಲ ಮಾಡ್ತಾರೆ, ಓಕೆನಾ? ಅವರಿಗೆಲ್ಲನೂ ಸೆವೆಂಟಿ ಫೈವ್ ಕ್ವಶನ್ಸು ಗೊತ್ತಿರಲ್ಲ, ನೂರಕ್ಕೆ ನೂರು ಪೇಪರ್ ನೋಡಿರ್ಬೋದು ನೀವು ಯಾವ ಲೆವೆಲಿಗಿರುತ್ತೆ. ಸೊ ಅವಾಗ ನೀವೇನು ಮಾಡಬೇಕು, ಈ ಥರದ ಮೆಥಡ್ಗಳನ್ನ ಯೂಸ್ ಮಾಡಿಕೊಂಡ್ರೆ ಮಾತ್ರ ನೀವು ಆನ್ಸರ್ ಮಾಡೋಕ್ಕಾಗೋದು ಆ್ಯಂಡ್ ಕ್ವಶನ್ಸ್ನ ಜಾಸ್ತಿ ಅಟೆಂಡ್ ಮಾಡ್ಬೋದು, ಓಕೆನಾ? ನೋಡಿ, ಮೂರು ಮೆಥಡ್ ಹೇಳ್ತೀನಿ, ವಿತ್ ಎಕ್ಸಾಂಪಲ್ನೂ ಹೇಳ್ತೀನಿ ನಿಮಗೆ, ಓಕೆನಾ? ಎಕ್ಸಾಂಪಲ್ ಪ್ರೀವಿಯಸ್ ಏನು ಎಫ್ ಡಿ ಎಕ್ಸಾಮಲ್ಲಿ ಕ್ವಶನ್ಸ್ ಬಂದಿತ್ತಲ್ಲ, ಅದರಲ್ಲಿ ಇದು ಎಕ್ಸಾಂಪಲ್ ತೊಗೊಂಡು ಮೂರು ಮೆಥಡ್ನ ಹೇಳ್ತೀನಿ. ನಾಳೆ ಯಾರು ಎಕ್ಸಾಮ್ ಬರೀತಿರಲ್ಲ ಅವ್ರಿಗೂ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಮಂತ್ ಎಚ್ ಕೆದು ಎಸ್ ಡಿ ಎಕ್ಸಾಮ್ ಇದೆ ಮತ್ತು ಅದರ್ ಗ್ರೂಪ್ಸ್ ಇದೆಯಲ್ಲ, ಅಲ್ಲಿನೂ ಹೆಲ್ಪ್ ಆಗುತ್ತೆ, ಓಕೆನಾ? ನೀವು ಮತ್ತೆ ಮುಂದೆ ಯಾವುದೇ ಕೆ ಪಿ ಎಸ್ ಸಿ ಅಥವಾ ಕೆ ಇ ಎಕ್ಸಾಮ್ಸ್ ಬರೀದ್ರು ಈ ಮೆಥಡ್ ಯೂಸ್ ಮಾಡ್ಕೊಂಡು ಮಾಡಿದ್ರೆ ಜಾಸ್ತಿ ಕ್ವಶನ್ಸ್ನ ಅಟೆಂಡ್ ಮಾಡ್ಬೋದು, ಓಕೆನಾ? ನೋಡಿ, ಫಸ್ಟ್ ಒನ್ ಯಾವುದಂದರೆ ಎಲಿಮಿನೇಷನ್ ಮೆಥಡು. ಇದು ನಿಮ್ಗೆ ಗೊತ್ತೇ ಆಗಿರ್ಬೋದು, ಎಲಿಮಿನೇಷನ್ ಅಂದರೆ ತೆಗೆದು ಹಾಕೋದು, ಓಕೆನಾ? ನೋಡಿ, ಇವಾಗ ಒಂದು example one two three four ಈ ಥರ ಇರುತ್ತೆ. ಇಲ್ಲಿ ಡೈರೆಕ್ಟಾಗಿ ಸಿಂಗಲ್ ಬಂದಿದ್ದರೆ ನೀವು ಯಾವುದಾದ್ರೂ ಒಂದು ಎರಡು ಮೂರು ಈ ಥರ ತೆಗೆದ್ರೂ ಇದು ಒಂದು ಅಂತ ಈ ಥರ ಹಾಕ್ಬೋದು. ಅಥವಾ ಇದು ಜಾಸ್ತಿ ಎಲ್ಲಿ ಯೂಸ್ ಆಗುತ್ತೆ ಅಂದರೆ ನೋಡಿ, ಎ ಬಿ ಸಿ ಡಿ ಕೊಟ್ಟಿರ್ತಾರಲ್ಲ ಮಿಕ್ಸಪ್ ಆಗಿ A B C D, next ಒಂದರಲ್ಲಿ ಬಿ ಸಿ, ಓಕೆನಾ, ಸಿ ಎ ಈ ಥರ ಕೊಟ್ಟಲ್ಲಿ ಈ ಎಲಿಮಿನೇಷನ್ ಮೆಥಡು ತುಂಬ ಯೂಸ್ ಆಗುತ್ತೆ. ಆನ್ಸರ್ ಗೊತ್ತಿಲ್ಲ ಅಂದರೂ ಎಲಿಮಿನೇಷನ್ ಮಾಡಿ ನೀವು ಆನ್ಸರ್ನ ಫೈಂಡ್ ಔಟ್ ಮಾಡ್ಬೋದು. ನೋಡಿ, ಫಸ್ಟ್ ಒನ್ ಎಕ್ಸಾಂಪಲು ಮೊನ್ನೆ ಲಾಸ್ಟ್ ಎಫ್ ಡಿ ಎಕ್ಸಾಮಲ್ಲಿ ಬಂದಿರೋದೇ ಕ್ವಶನ್ ತೊಗೊಂಡಿದ್ದೀನಿ. ನೀತಿ ಆಯೋಗದ ಬಗ್ಗೆ ಕೇಳಿದರೆ ಇಲ್ಲಿ ಸರಿಯಾಗಿದೆ ಯಾವುದಂತ ಕೇಳಿದ್ದಾರೆ. ಇದನ್ನು ಫಸ್ಟ್ ನೋಡ್ಕೋಬೇಕು, ಸರಿಯಾಗಿದೆ ಅಥವಾ ತಪ್ಪಾಗಿದೆ. ನೋಡಿ, ಫಸ್ಟ್ ಏನು ಕೊಟ್ಟಿದ್ದಾರೆ, ಯೋಜನಾ ಆಯೋಗಕ್ಕೆ ಬದಲಾಗಿ ನೀತಿ ಆಯೋಗವನ್ನು ರಚಿಸಲಾಗಿದೆ. ಎಸ್, ಕರೆಕ್ಟ್ ಇದೆ. ನೋಡಿ, ನೀವು ನೀತಿ ಆಯೋಗ ಯೋಜನಾ ಆಯೋಗದ ಮುಂದುವರಿಕೆ ಅಂತ ಕೊಟ್ಟಿದ್ದಾರೆ, ಮುಂದುವರಿಕೆ ಅಲ್ಲ, ಓಕೆನಾ? ನೋಡಿ, ನಿಮ್ಗೆ ಬದಲಾಗಿ ಅಥವಾ ಅದರ ಮುಂದುವರಿಕೆ ಅನ್ನೋದು ಗೊತ್ತಿರಬೇಕು, ಓಕೆನಾ? ಇಲ್ಲಿ ಬದಲಾಗಿ ಅಂತ ಇದೆಯಲ್ಲ, ಅದು ಕರೆಕ್ಟ್ ಇದೆ, ಮುಂದುವರಿಕೆ ಆಗಿಲ್ಲ ಅದು, ಓಕೆನಾ? ನೋಡಿ, ನೀವು ಬಿನ ಒನ್ ತೆಗೆದ್ರೆ ನೋಡಿ ಇಲ್ಲಿ ಫಸ್ಟ್ ಆಪ್ಷನಲ್ಲಿ ಬಿ ಇದೆ, ಸೊ ಇದು ತಪ್ಪಾಗುತ್ತೆ. ಸೆಕೆಂಡ್ ಆಪ್ಷನಲ್ಲಿನೂ ಬಿ ಇದೆ, ಇದು ತಪ್ಪಾಗುತ್ತೆ. ನೋಡಿ, ಲಾಸ್ಟು ಫೋರ್ತ್ ಆಪ್ಷನಲ್ಲಿನೂ ಬಿ ಇದೆ, ಇದು ತಪ್ಪಾಗುತ್ತೆ, ಓಕೆನಾ? ನೋಡಿ, ಎ ಆ್ಯಂಡ್ ಸಿ ಮಾತ್ರ, ನೆಕ್ಸ್ಟ್ ಓದೋದೇ ಬೇಡ, ಅವೆರಡು ಓದಿದರೆ ಗೊತ್ತಾಗುತ್ತೆ, ಎ ಆ್ಯಂಡ್ ಸಿ ಮಾತ್ರ ಕರೆಕ್ಟ್ ಆಗುತ್ತೆ. ಈ ಥರ ಎಲಿಮಿನೇಷನ್ ಮಾಡಿದ್ರೆ ಆನ್ಸರ್ನ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು, ಆನ್ಸರ್ನ ಹುಡುಕ್ಬೋದು, ಓಕೆನಾ? ಪ್ರತಿಯೊಂದು ಟ್ರಿಕ್ಸು ಮತ್ತು ಟಿಪ್ಸ್ನ ಹೇಳ್ತೀನಿ ನಿಮಗೆ.
ನೋಡಿ, ಇನ್ನೊಂದು ಇಂಪಾರ್ಟೆಂಟ್ ಹೇಳ್ತೀನಿ. ಆಪ್ಷನಲ್ಲಿ ಏನು ನೋಡ್ಬೇಕಂದ್ರೆ, ಆನ್ಸರ್ ಮಾಡುವಾಗ ಏನು ನೋಡ್ಬೇಕಂದ್ರೆ ಓನ್ಲಿ ಅಂತ ಕೊಟ್ಟಿರ್ತಾರ, ಇದನ್ನು ನೋಡಬೇಕು. ಓನ್ಲಿ ಕನ್ನಡದಲ್ಲಿ ಏನಿರುತ್ತೆ, ಮಾತ್ರ ಅಂತಿರುತ್ತೆ. ಓಕೆನಾ? ಇದು ತುಂಬ ಇಂಪಾರ್ಟೆಂಟ್, ಇದರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ನೆಕ್ಸ್ಟು ಆ್ಯಂಡ್ ಅಂತಿರುತ್ತಲ್ಲ, ಅಲ್ಲಿ ಕನ್ನಡದಲ್ಲಿ ಮತ್ತು ಅಂತಿರುತ್ತೆ. ಓಕೆನಾ? ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಮತ್ತು ನೋಡಿ, ಆರ್ ಅಂತ ಇರುತ್ತೆ ಆಪ್ಷನಲ್ಲಿ, ಆರ್ ಅಂತ ಇದ್ದರೆ ಅಥವಾ. ಓಕೆನಾ? ಇವು ಮೂರನ್ನ ನೀವು ನೆನಪಿಟ್ಕೊಳ್ಳಿ. ಮತ್ತು ಇನ್ನೊಂದು ಏನಂದರೆ ನಂಬರ್ಸ್ ನೋಡಿ, ನಂಬರ್ಸ್ ಒಂದು ಇಂಪಾರ್ಟೆಂಟ್. ಎಕ್ಸಾಂಪಲ್ ಹೇಳ್ತೀನಿ, ಇದು ನಂಬರ್ಸುದು ಹೇಳ್ತೀನಿ. ಓಕೆನಾ? ನಂಬರ್ಸು ತುಂಬ ಇಂಪಾರ್ಟೆಂಟ್. ಇಲ್ಲಿ ಈ ನಂಬರ್ಸ್ ಎಲ್ಲಿ ಕೊಟ್ಟಿರ್ತಾನಲ್ಲ, ಇಲ್ಲೇ ಕಾನ್ಸಂಟ್ರೇಟ್ ಮಾಡಿ ಆನ್ಸರ್ನ ಮಾಡಬೇಕಾಗುತ್ತೆ. ಎಕ್ಸಾಂಪಲ್ ನೋಡಿ, ಇವಾಗೊಂದು ನೈನ್ಟೀನ್ ಏಯ್ಟಿ ಕೊಟ್ಟಿರ್ತಾನೆ, ಬಟ್ ಅದು ಇರೋದು ನೈನ್ಟೀನ್ ಏಯ್ಟಿ ಟೂ ಇರುತ್ತೆ. ಓಕೆನಾ? ಇದೇ ನಂಬರಲ್ಲೇ ಚೇಂಜ್ ಮಾಡಿರ್ತಾನೆ. ಮತ್ತು ಆರ್ ಆ್ಯಂಡ್ ಓನ್ಲಿ ಇದರಲ್ಲಿ ಚೇಂಜ್ ಆಗಿರುತ್ತೆ, ಇದರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಮತ್ತು ನಂಬರ್ಸಲ್ಲಿ ಹೇಳಿದೆ ನೋಡಿ, ಇವಾಗ ನೈನ್ಟೀನ್ ಏಯ್ಟಿ ಕೊಟ್ಟಿರ್ತಾನೆ, ಬಟ್ ಅದು ಇರೋದು ನೈನ್ಟೀನ್ ಏಯ್ಟಿ ಟೂ ಇರುತ್ತೆ. ಎಕ್ಸಾಂಪಲ್ ಈ ಥರ ಇರುತ್ತೆ, ಅಲ್ಲೇ ಫೋಕಸ್ ಮಾಡಬೇಕು ನೀವು, ಮಾಡಿ ಅದನ್ನೇ ಎಲಿಮಿನೇಷನ್ ಮಾಡಬೇಕು. ನೋಡಿ, ಇನ್ನೊಂದು ಎಕ್ಸಾಂಪಲ್ ತೊಗೊಂತೀನಿ ನೋಡಿ. ನೋಡಿ, ಇದು ಎಚ್ ಕೆ ಎಫ್ ಡಿ ಅಲ್ಲಿ ಬಂದಿರೋದು, ಕಲ್ಯಾಣ ಕರ್ನಾಟಕ ಪ್ರದೇಶ ಸಂಬಂಧಪಟ್ಟಂತೆ ಕೇಳಿದ್ದಾನೆ, ಯಾವುದು ಸರಿಯಾಗಿದೆ ಅಂತ ಕೇಳಿದ್ದಾನೆ. ಓಕೆನಾ? ನೋಡಿ, ಪ್ರತಿ ವರ್ಷ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನ ನೋಡಿ ಸೆಪ್ಟೆಂಬರ್ ಹದಿನಾರು. ನೋಡಿ, ನಂಬರ್ ಚೇಂಜ್ ಮಾಡಿದ್ದಾನೆ, ಹದಿನೇಳು ಇದ್ದಲ್ಲಿ ಏನು ಮಾಡಿದ್ದಾರೆ, ಹದಿನಾರನ್ನು ಕೊಟ್ಟಿದ್ದಾರೆ. ಓಕೆನಾ? ಇಲ್ಲಿ ನಂಬರ್ ಚೇಂಜ್ ಆಗಿದೆ ನೋಡಿ, ಇಷ್ಟೇ ಚೇಂಜ್ ಆಗೋದು. ಮತ್ತೆ ನೋಡಿ, ಕಲ್ಯಾಣ ಕರ್ನಾಟಕ ಪ್ರದೇಶ ಎಂಟು ಅಂತ ಕೊಟ್ಟಿದ್ದಾರೆ, ಎಂಟು ಜಿಲ್ಲೆಗಳು. ನೋಡಿ, ಅಲ್ಲಿ ಎಂಟು ಜಿಲ್ಲೆ ಕೊಟ್ಟಿದ್ದಾರೆ, ಎಂಟು ರಾಂಗ್ ಆಗಿದೆ. ಸೊ ಏನಾಗಬೇಕದು, ಏಳು ಜಿಲ್ಲೆ ಆಗಬೇಕು. ಏಳು ಇದ್ದಲ್ಲಿ ಏನು ಮಾಡಿದ್ದಾರೆ, ಎಂಟು ಕೊಟ್ಟಿದ್ದಾರೆ. ಸೊ ನಂಬರಲ್ಲಿ ಚೇಂಜ್ ಆಯಿತು. ಓಕೆನಾ? ನೋಡಿ, ನೀವು ಎ ಒಂದೇ ತೆಗೆದ್ರೇನೋ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಒಂದೇದ್ರಲ್ಲಿ ಎ ಇದೆ, ಇದು ತಪ್ಪಾಗುತ್ತೆ. ಇದರಲ್ಲಿನೂ ಎ ಇದೆ, ತಪ್ಪಾಗುತ್ತೆ. ಇದರಲ್ಲಿನೂ ಎ ಇದೆ, ತಪ್ಪಾಗುತ್ತೆ. ನೋಡಿ, ಓನ್ಲಿ ಕೇವಲ ಸಿ ಮಾತ್ರ ಸರಿಯಾಗಿದೆ. ಓಕೆನಾ? ನೋಡಿ, ನೀವು ನಂಬರಲ್ಲಿ ಚೇಂಜ್ ಮಾಡಿರ್ತಾನೆ, ಈ ಥರ ಎಲಿಮಿನೇಷನ್ ಮಾಡಬೇಕು, ನಂಬರಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕು. ನೋಡಿ, ಇದು ಒಂದು ಎಲಿಮಿನೇ ಎ ಮಾತ್ರ ತೆಗೆದ್ರೆ ಎಲ್ಲ ಆಪ್ಷನ್ ಹೋಗುತ್ತೆ, ಇದು ಒಂದು ಉಳಿಯುತ್ತೆ, ಸಿ, ಓನ್ಲಿ ಸಿ. ಓಕೆನಾ? ನೆಕ್ಸ್ಟ್ ನೋಡಿ ಎಕ್ಸಾಂಪಲು. ನೋಡಿ, ಇದು ಎಫ್ ಡಿ ಎಕ್ಸಾಮಲ್ಲಿನೇ ಬಂದಿರೋದು. ನೆಕ್ಸ್ಟ್ ನೋಡಿ, ಕರ್ನಾಟಕದ ಕ್ಷೀರಭಾಗ್ಯ ಯೋಜನೆ ಬಗ್ಗೆ ಕೇಳಿರೋದು. ಇಲ್ಲಿ ನೋಡಿ ಏನಂತ ಕೇಳಿದರೆ ಸರಿ ಇಲ್ಲ ಅಂತ ಕೇಳಿದರೆ, ಸರಿ ಇಲ್ಲ ಅಥವಾ ಸರಿಯಾಗಿದೆ ಅದನ್ನು ಕರೆಕ್ಟಾಗಿ ನೋಡ್ಕೋಬೇಕು, ಅದು ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಯಾವ ಸರಿಯಾಗಿಲ್ಲ ಅಂದರೆ ಒಂದು ಎಂಟು ಎರಡು ಸಾವಿರದ ಹದಿಮೂರರಲ್ಲಿ ಉದ್ಘಾಟಿಸಲಾಯಿತು, ಇದು ಕರೆಕ್ಟಾಗಿದೆ. ಈ ಯೋಜನೆಯಡಿ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳು ಅಂತಿದೆಯಲ್ಲ, ಇದು ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಈ ಯೋಜನೆಯಡಿ ಖಾಸಗಿ ಅಂತ ಕೊಟ್ಟಿದ್ದಾರೆ ನೋಡಿ, ಖಾಸಗಿ ಶಾಲೆಗಳು ಪ್ರೈವೇಟ್ ಸ್ಕೂಲ್ಗಳು ಬರಲ್ಲ. ಸೊ ಆಪ್ಷನ್ ಏನಾಗುತ್ತೆ, ಸಿ ಎಲ್ಲಿದೆ ನೋಡಿ, ಎ ಕರೆಕ್ಟ್ ಆಗಿದೆ, ಬಿ ಕರೆಕ್ಟ್ ಆಗಿದೆ, ಇಲ್ಲಿ ಬಿ ಇದೆ ಇದು ಬರಲ್ಲ, ನೋಡಿ ಇಲ್ಲಿ ಬಿ ಇದೆ ಇದು ಬರಲ್ಲ, ಇಲ್ಲಿ ಎ ಇದೆ ಇದು ಬರಲ್ಲ, ಓನ್ಲಿ ಸಿ ಮಾತ್ರ. ಓಕೆನಾ? Option three.
ಈ ಥರ ನೀವು ಎಲಿಮಿನೇಷನ್ ಮಾಡಿ ಹಾಕ್ಬೋದು. ಓಕೆನಾ? ನೆಕ್ಸ್ಟ್ ಒನ್ ನೋಡಿ, ಒಂದೇ ಗೊತ್ತಿದ್ರೂ ಹಾಕ್ಬೋದು ಅದರಲ್ಲಿ. ಇದು ನೋಡಿ, I C C ಮಹಿಳಾ ಕ್ರಿಕೆಟ್ ವಿಶ್ವಕಪ್ ಬಗ್ಗೆ ಕೇಳಿದರೆ ಯಾವುದು ಸರಿಯಾಗಿದೆ ಅಂತ ಕೇಳಿದರೆ ಇದು ಇಂಪಾರ್ಟೆಂಟು. ನೋಡಿ, ಇದರಲ್ಲಿ ನೀವು ಭಾರತ ಮೂರು ಬಾರಿ ಫೈನಲ್ ಪ್ರವೇಶಿಸಿದೆ, ಇದು ಗೊತ್ತಿಲ್ಲ ಅಂದರೂ ನೋಡಿ ಅಷ್ಟೇ ಬಿಡಿ. ನೆಕ್ಸ್ಟ್ ನೋಡಿ, ಇಲ್ಲಿವರೆಗೆ ಮಹಿಳಾ ಏಕದಿನ I C C ವಿಶ್ವಕಪ್ ಪ್ರಶಸ್ತಿ ಗೆದ್ದಿರುವುದು ದೇಶಗಳು ಕೇಳಿದರೆ Australia, England, New Zealand, Bharat ಅಂತ ಕೊಟ್ಟಿದ್ದಾರೆ. ಓಕೆನಾ? ಇದು ಗೊತ್ತಿಲ್ಲ ಅಂದ್ರೆ ಬಿಡಿ. ನೋಡಿ, ಆಪ್ಷನ್ ತ್ರೀ ನೋಡಿ, ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಇಯರ್ ಫೈನಲ್ನಲ್ಲಿ ಆಸ್ಟ್ರೇಲಿಯಾ ಭಾರತದಿಂದ ಸೋಲು ಅನುಭವಿಸಿತು ಅಂತ ಕೊಟ್ಟಿದ್ದಾರೆ. ಇದು ಆಸ್ಟ್ರೇಲಿಯಾ ಬರಲ್ಲ, ಇದು ಒಂದು ಗೊತ್ತಿದ್ರೂ ಆಗುತ್ತೆ ನಿಮಗೆ. ಇದು ಸೌತ್ ಆಫ್ರಿಕಾ ಸೋತಿರೋದು ಭಾರತದ ಅಪೋಸಿಟ್. ಓಕೆನಾ? ನೋಡಿ, ಇದು ಸಿ ಒಂದು ತಪ್ಪಾಗಿದೆ ಅಲ್ವಾ, ಅವರು ಸರಿಯಾಗಿದೆ ಕೇಳಿದ್ದಾರೆ. ಸಿ ಎಲ್ಲಿದೆ ನೋಡಿ, ನೋಡಿ ಇಲ್ಲಿ ಸಿ ಇದೆ, ಇದು ತಪ್ಪಾಗುತ್ತೆ. ಇಲ್ಲಿ ಸಿ ಇದೆ, ಇದು ತಪ್ಪಾಗುತ್ತೆ. ಫೋರ್ತ್ ಆಪ್ಷನಲ್ಲಿನೂ ಸಿ ಇದೆ, ಇದು ತಪ್ಪಾಗುತ್ತೆ. ನೋಡಿ, only A B D. D option ಗೊತ್ತಿಲ್ಲ ಅಂದ್ರೂ ನಡೆಯುತ್ತೆ, ಎ ಗೊತ್ತಿಲ್ಲ ಅಂದ್ರೂ ನಡೆಯುತ್ತೆ, ಬಿ ಗೊತ್ತಿಲ್ಲ ಅಂದ್ರೂ ನಡೆಯುತ್ತೆ. ಆಪ್ಷನ್ ಮೊನ್ನೆ ಫೈನಲ್ ಮ್ಯಾಚ್ ಒಂದೇ ನಿಮ್ಗೆ ಗೊತ್ತಿದ್ರೇನು ಆಪ್ಷನ್ನ ಎ ಬಿ ಡಿ ಹಾಕ್ಬೋದು, ಯಾಕಂದರೆ ಸಿ ಎಲ್ಲದರಲ್ಲಿನೂ ಕೊಟ್ಟಿದ್ದಾರೆ, ಎಲಿಮಿನೇಟ್ ಮಾಡ್ಬೋದು. ಈ ಥರ ಎಲಿಮಿನೇಷನ್ನ ನೀವು ಯೂಸ್ ಮಾಡಬೇಕು. ನೋಡಿ, ನೆಕ್ಸ್ಟ್ ಇನ್ನೊಂದು ಹೇಳ್ತೀನಿ ನೋಡಿ. ನೋಡಿ, ಇದು ಎಚ್ ಕೆ ಎಫ್ ಡಿಯಲ್ಲಿ ಇಂಗ್ಲೀಷಲ್ಲಿ ಬಂದಿರೋ ಕ್ವಶನು, ಅಪೋಸಿಟ್ ಮೀನಿಂಗ್ ಕೇಳಿದ್ದಾರೆ. ಯಾವುದ್ರದಂದರೆ ಕಟ್ಟಿಂಗ್ದು. ಓಕೆನಾ? ಕಟ್ಟಿಂಗ್ ಅಂತ ಇದೆ ನೋಡಿ. ಇಲ್ಲಿ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನೋಡಿ, ಯೂನಿಟಿಂಗು, ಜಾಯ್ನಿಂಗು ಮತ್ತು ಕಂಬೈನಿಂಗು, ಇವು ಮೂರು ಸಿಮಿಲರ್ ಮೀನಿಂಗ್. ಯೂನಿಟ್ ಅಂದರೆ ಕೂಡಿಸೋದು, ಜಾಯ್ನಿಂಗ್ ಅಂದ್ರೆ ಕೂಡಿಸೋದು, ಕಂಬೈನ್ ಅಂದ್ರೆ ಕೂಡಿಸೋದು. ಸೊ ಇನ್ಕ್ರೀಸಿಂಗ್ ಅಂದರೆ ನೋಡಿ ಡಿವೈಡ್ ಮಾಡೋ ಥರ ಆಗುತ್ತೆ ಇದು. ಇನ್ಕ್ರೀಸ್ ಅಂದರೆ ಹಿಗ್ಸೋದು. ಓಕೆನಾ? ಇದು ಡಿವೈಡ್ ಮಾಡೋ ಥರ ಆಗುತ್ತೆ. ಸೊ ಆಪ್ಷನ್ ನೋಡಿ, ಇದು ಒಂದು ಈಸಿಯಾಗಿ ಹಾಕ್ಬಿಡ್ಬೋದು. ಇನ್ಕ್ರೀಸಿಂಗ್ ಗೊತ್ತಿಲ್ಲ ಅಂದ್ರೂ ಹಾಕ್ಬೋದು, ಇವು ಮೂರು ಗೊತ್ತಿದ್ರೂ ಹಾಕ್ಬೋದು. ಇಲ್ಲ ಸಿಮಿಲರ್ ಥರ ನೋಡ್ಕೋಬೇಕು ನೀವು. ಯೂನಿಟಿಂಗು, ಜಾಯ್ನಿಂಗು, ಕಂಬೈನಿಂಗು ಇದು ಗೊತ್ತಿಲ್ಲ ಅಂದ್ರೂ ಇವು ಮೂರು ಸಿಮಿಲರ್ ಮೀನಿಂಗ್ ಇದೆ, ಸೊ ಇನ್ಕ್ರೀಸಿಂಗ್ ಬರಲ್ಲ ಅಂತೇಳಿ ಆಪ್ಷನ್ನ ಹಾಕ್ಬೋದು. ಪ್ಯಾಸೇಜಲ್ಲಿ ಕ್ವಶನ್ ಕೊಟ್ಟಿದ್ದಾರಲ್ಲ ಅದರದ್ದು ಇದು. ಓಕೆನಾ? ಕಟ್ಟಿಂಗ್ ಅಂತೇಳಿ ಇದು ಇಂಗ್ಲೀಷಲ್ಲಿನೂ ಈ ಥರ ನೀವು ಆ್ಯಂಟೋನಿಮ್ ಸಿನೋನಿಮ್ನ ಹಾಕ್ಬೋದು. ನೆಕ್ಸ್ಟ್ ನೋಡಿ, ಇನ್ನೊಂದು ಏನಂದರೆ ಗೆಸ್ಸಿಂಗು, ಇದು ಇರಲೇಬೇಕು. ಓಕೆನಾ? ಎಲಿಮಿನೇಷನ್ ಆಯಿತು. ನೆಕ್ಸ್ಟ್ ಗೆಸ್ಸಿಂಗ್ ಒಂದು ಇರಲೇಬೇಕು. ಕಾಂಪಿಟೇಟಿವ್ ಫೀಲ್ಡಲ್ಲಿ ಸ್ವಲ್ಪ ಗೆಸ್ ಮಾಡ್ತಿರ್ಬೇಕು, ಓದಿದ್ರ ಬೇಸಸ್ ಮೇಲೆ ಗೆಸ್ ಮಾಡಬೇಕು. ಓಕೆನಾ? ಇದು ರಿಸ್ಕ್ ಅಂತಲೇ ಹೇಳ್ಬೋದು, ಆದರೂ ತೊಗೊಳ್ಳೇಬೇಕಾಗುತ್ತೆ. ನೋಡಿ, ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ನೋಡಿ, ಈ ಕ್ವಶನ್ನು ಮೊನ್ನೆ ಎಚ್ ಕೆ ಎಫ್ ಡಿ ಎಲ್ಲೇ ಬಂದಿರೋದು, ಕರ್ನಾಟಕದ ಭೂಚೇತನ ಸ್ಕೀಮ್ ಬಗ್ಗೆ ಕೇಳಿರೋದು. ಓಕೆನಾ? ನೋಡಿ, ಇಲ್ಲಿ ಯಾವ ಥರ ಗೆಸ್ ಮಾಡಬೇಕಂದ್ರೆ, ನಾನು ಯಾವ ಥರ ಮಾಡ್ತಿದ್ದೆ ಅಂದರೆ ಈ ಗೆಸ್ನ ಎಕ್ಸ್ ಎಕ್ಸಾಮ್ ಬರೆದಿದ್ರೆ ನೋಡಿ, ಇದು ಆನ್ಸರ್ ನೋಡ್ಬೇಕು ನೀವು. ಒಂದೊಂದು ಲೆಂದಿ ಆನ್ಸರ್ ಕೊಟ್ಟಿರ್ತಾರೆ. ಅರೆ ಶುಷ್ಕ ಉಷ್ಣವಲಯ ಅಂತಾರಾಷ್ಟ್ರೀಯ ಬೆಳೆ ಸಂಶೋಧನಾ ಸಂಸ್ಥೆ ಅಂತೇಳಿ. ಹಂಡ್ರೆಡ್ಗೆ ಹಂಡ್ರೆಡು ಈ ಥರ ಗೆಸ್ ಮಾಡಿದ್ರೆ ಕರೆಕ್ಟ್ ಆಗಲ್ಲ, but eighty to ninety percent correct ಆಗುತ್ತೆ. ಓಕೆನಾ? ಇದನ್ನು ಟ್ರೈ ಮಾಡಿ ನೋಡಿ. ಒಂದೊಂದು ಕ್ವಶನ್ ಗೊತ್ತಾಗಲಿಲ್ಲ ಅಂದರೆ ಈ ಥರ ಲೆಂದಿ ಆಪ್ಷನ್ನ ಒಂದೊಂದು ಹಾಕಬೇಕಾಗುತ್ತೆ. ಅವರು ಸುಮ್ಮನೆ ಕೊಟ್ಟಿರಲ್ಲ ಲೆಂದಿ ಆನ್ಸರ್ನ, ಆ ಆನ್ಸರ್ ಇದ್ದೇ ಇರುತ್ತೆ. ನೋಡಿ, ಇದು ಅರೆ ಶುಷ್ಕ ಉಷ್ಣವಲಯದ ಅಂತಾರಾಷ್ಟ್ರೀಯ ಬೆಳೆ ಸಂಶೋಧನಾ ಸಂಸ್ಥೆ ಅಂತಿದೆಯಲ್ಲ, ಇದೇ ಆಪ್ಷನ್. ಭೂಚೇತನ ಸ್ಕೀಮ್ಗೆ ಈ ಸಂಶೋಧನಾ ಸಂಸ್ಥೆಯೊಂದಿಗೆ ಅನುಷ್ಠಾನಗೊಳಿಸಲಾಗಿರುತ್ತೆ. ಓಕೆನಾ? ನೆಕ್ಸ್ಟ್ ಇನ್ನೊಂದು ನೋಡಿ, ಎಕ್ಸಾಂಪಲ್ ಇದೇ ಥರ ಹೇಳ್ತೀನಿ ನೋಡಿ.
ನೋಡಿ, ಇನ್ನೊಂದು ಯಾವುದಂದ್ರೆ ಪೂರ್ವದತ್ತ ನೋಡು ಎಂಬುದು ಪೂರ್ವದತ್ತ ಕ್ರಿಯಾಶೀಲವಾಗು ನೀತಿಯಾಗಿ ಬದಲಾವಣೆ ಯಾವುದರ ಪ್ರಮುಖ ಉದ್ದೇಶ ಕೇಳಿದರೆ. ನೋಡಿ, ಇಲ್ಲಿ ಆಪ್ಷನ್ ನಿಮ್ಗೆ ಗೊತ್ತಿಲ್ಲ ಅಂದರೂ ನೋಡಿ ಇದು ಲೆಂದಿ ಆಪ್ಷನ್ನ ಈ ಥರದ್ದು ಚೂಸ್ ಮಾಡಬೇಕಾಗುತ್ತೆ. ಪೂರ್ವ ಏಷ್ಯಾದೊಂದಿಗಿನ ಸಾಂಸ್ಕೃತಿಕ ಸಂಪರ್ಕ ಕೊಂಡಿಗಳನ್ನು ಸಕ್ರಿಯ ಆರ್ಥಿಕ ಮತ್ತು ರಣನೀತಿ ಸ್ಟ್ರಾಟಜಿಕ್ ಸಹಭಾಗಿತ್ವವಾಗಿ ಪರಿವರ್ತಿಸುವುದು, ಇದೇ ಆಪ್ಷನ್ ಇದೆ ಅದರಲ್ಲಿ. ಓಕೆನಾ? ಈ ಥರದಲ್ಲಿ ನೀವು ಗೆಸ್ ಮಾಡಬೇಕಾಗುತ್ತೆ ಒಂದೊಂದು ಆಪ್ಷನ್ನ. ನೋಡಿ, ಇಲ್ಲಿ ಪೂರ್ವದತ್ತು ಈ ಥರನೂ ಗೆಸ್ ಮಾಡ್ಬೋದು. ನೋಡಿ, ಪೂರ್ವದತ್ತು ಇದೆ, ಇಲ್ಲಿ ಸಂಪೂರ್ಣವಾಗಿ ಮಧ್ಯ ಕೊಟ್ಟಿದ್ದಾರೆ, ಇದು ತಪ್ಪಾಗುತ್ತೆ. ನೋಡಿ, ಇಲ್ಲಿ ದಕ್ಷಿಣ ಏಷ್ಯಾ ಕೊಟ್ಟಿದ್ದಾರೆ, ಇದು ಇದು ಪಶ್ಚಿಮ ಕೊಟ್ಟಿದ್ದಾರೆ, ಇದು ತಪ್ಪಾಗುತ್ತೆ. ಇಲ್ಲಿ ಕೊಟ್ಟಿರೋದೇ ಪೂರ್ವ ಏಷ್ಯಾ ಅಂತ ಕೊಟ್ಟಿದ್ದಾರಲ್ಲ, ಸೊ ಈ ಥರನೂ ನೀವು ಗೆಸ್ ಮಾಡಿ ಹಾಕ್ಬೋದು ಅದಕ್ಕೆ ರಿಲೇಟೆಡ್ ಅಂತೇಳಿ. ಎಲ್ಲನೂ ಆಪ್ಷನ್ ಗೊತ್ತಿರಲ್ಲ, ಈ ಥರ ಮಾಡಲೇಬೇಕಾಗುತ್ತೆ. ಇನ್ನೊಂದು ನೋಡಿ, ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನಾ ಪ್ರಕ್ರಿಯೆಯನ್ನು ಸಾಂಸ್ಥೀಕರಣಗೊಳಿಸಿದ ಕೀರ್ತಿ ಯಾವ ಭಾರತೀಯ ರಾಜ್ಯಕ್ಕೆ ಸಲ್ಲುತ್ತಿದೆ ಅಂತ ಕೇಳಿದ್ದಾರೆ. ಓಕೆನಾ? ನೀವು ಇದು ನಾನು ಯಾವ ಥರ ಗೆಸ್ ಮಾಡ್ತಿದ್ದೆ ಅಂದರೆ ಇದನ್ನು ನೋಡಿ, ಗ್ರಾಮೀಣ ಅಭಿವೃದ್ಧಿ ಪಂಚಾಯತಿಯನ್ನು ಫಸ್ಟ್ ಸ್ಥಾಪನೆ ಮಾಡಿದ್ದೆ, ಸ್ಟಾರ್ಟ್ ಆಗಿದ್ದೆ ಎಲ್ಲಿ ಅಂದರೆ ರಾಜಸ್ಥಾನ. ಈ ಥರ ತೊಗೊಂಡು ರಾಜಸ್ಥಾನ ಹಾಕ್ತಿದ್ದೆ. ಇದು ಆಪ್ಷನ್ ಇರೋದೇ ರಾಜಸ್ಥಾನ. ಈ ಥರನೂ ಒಂದೊಂದು ಹಾಕಬೇಕಾಗುತ್ತೆ. ಓಕೆನಾ? ಯಾರಿಗೂ ಗೊತ್ತಿರಲ್ಲ ಈ ಥರ ಕ್ವಶನ್ಸು. ಈ ಥರದ ಗೆಸ್ಸಿಂಗ್ಸು ನಿಮ್ಮ ಕಡೆ ಇರಬೇಕು. ಮತ್ತು ಇವಾಗ ಸ್ಟೇಟ್ಮೆಂಟು ಜಾಸ್ತಿ ಎ ಬಿ ಸಿ ಡಿ ಬರೋದ್ರಿಂದ ಆ ಥರದ್ದು ಓನ್ಲಿ ಆ್ಯಂಡು ಆರು ಇದಾವಲ್ಲ ನಂಬರ್ಸು, ಅದರ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಮತ್ತು ಅವಾರ್ಡ್ ಕೊಟ್ಟಿದ್ದಾರೆ ಅಂದರೆ ಅವಾರ್ಡ್ಗಳು ಚೇಂಜಸ್ ಮಾಡಿರ್ತಾರೆ. ಓಕೆನಾ? ಅವಾರ್ಡ್ಗಳು ಬೇರೆ ಬೇರೆ ಕೊಟ್ಟಿರ್ತಾರೆ. ಕಂಟ್ರಿ ನೇಮ್ ಕೊಟ್ಟಿದ್ದಾರೆ ಅಂದರೆ ಕಂಟ್ರಿ ನೇಮ್ಗಳು ಬೇರೆ ಬೇರೆ ಆಗಿರ್ತವೆ. ಸೊ ಆ ಥರದ ಮೇಲೆ ನೀವು ಗೆಸ್ಸಿಂಗ್ ಮಾಡಬೇಕು, ಎಲಿಮಿನೇಷನ್ ಮಾಡಬೇಕು. ನೋಡಿ, ಈ ಥರದ್ದು ಬರ್ತಾವಲ್ಲ ಹೇಳಿಕೆಗಳು. ಜೀವ ರಾಸಾಯನಿಕ ಆಮ್ಲಜನಕ ಬೇಡಿಕೆ ಬಿ ಒ ಡಿಯು ಜಲಮಾಲಿನ್ಯದ ಸೂಚಕ ಆಗಿದೆ, ಕರೆಕ್ಟ್ ಇದೆ ಇದು. ನೆಕ್ಸ್ಟ್ ಹೇಳಿಕೆ ಟೂ ಒಂದಿದೆ, ಚರಂಡಿಯ ಕೊಳಚೆ ನೀರಿನಲ್ಲಿ ಜೈವಿಕ ವಿಘಟನೆ ಹೊಂದಬಹುದಾದ ಸಾವಯವ ವಸ್ತುಗಳು ಎಷ್ಟಿವೆ ಎಂಬುದನ್ನು ಜೀವರಾಸಾಯನಿಕ ಆಮ್ಲಜನಕ ಬೇಡಿಕೆಯನ್ನು ಅಳತೆ ಮಾಡುವುದರ ಮೂಲಕ ಅಂದಾಜಿಸಬಹುದು. ಇದನ್ನು ಕರೆಕ್ಟ್ ಇದೆ. ಓಕೆನಾ? ಈ ಥರ ಕರೆಕ್ಟ್ ಇದೆ ಅಂತೇಳಿ ಗೊತ್ತಾದರೆ ನೀವು ಆರಾಮ್ಸೆ ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡೂ ಸರಿಯಾಗಿದೆ ಅಂತ ಹಾಕ್ತೀರಾ. ಇನ್ ಕೇಸ್ ನಿಮಗೆ ಗೊತ್ತಾಗಲಿಲ್ಲ, ಎರಡೂ ಗೊತ್ತಾಗಲಿಲ್ಲ ಅಂದರೆ ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡು, ನೀವು ಅವಾಗ ಏನು ಮಾಡಬೇಕು, ಎರಡೂ ಸರಿಯಾಗಿದ್ದಾವೆ, ಜಾಸ್ತಿ ಕರೆಕ್ಟ್ ಆಗ್ತವೆ ಸ್ಟೇಟ್ ಗೌರ್ಮೆಂಟ್ ಎಕ್ಸಾಮ್ಸಲ್ಲಿ. ಓಕೆನಾ? ಎರಡೂ ಕರೆಕ್ಟ್ ಇದ್ದಾವೆ ಅನ್ನೋ ಆ ಥರದ ಆಪ್ಷನ್ನ ಆ ಥರದ್ದು ಒಂದೊಂದು ಆಯ್ಕೆ ಮಾಡಬೇಕಾಗುತ್ತೆ. ಓಕೆನಾ? ಯಾಕಂದರೆ ಹೇಳಿಕೆಗಳು ಜಾಸ್ತಿ ಕ್ವಶನ್ಸ್ ಬರ್ತಿದ್ದಾವೆ. ಇನ್ ಕೇಸ್ ನಿಮ್ಗೆ ಗೊತ್ತಿದ್ದರೆ ಆರಾಮ್ಸೆ ನೀವು ಚೂಸ್ ಮಾಡಿ ಯಾವ್ದು ಸರಿಯಾಗಿದೆ ಯಾವ್ದು ಸರಿಯಾಗಿಲ್ಲ ಹಾಕ್ತೀರಾ. ಇನ್ ಕೇಸ್ ಏನೂ ಗೊತ್ತಾಗಲಿಲ್ಲ ಈ ಕ್ವಶನ್ ಬಗ್ಗೆ ಅಂದರೆ ಎರಡೂ ಹೇಳಿಕೆಗಳು ಸರಿಯಾಗಿದ್ದಾವೆ ಮತ್ತು ಹೇಳಿಕೆ ಈ ಹೇಳಿಕೆಗೆ ಅನುಗುಣವಾಗಿದೆ ಅಂತೇಳಿ ಆ ಥರನೂ ಬರುತ್ತಲ್ಲ, ಅದನ್ನು ಆ ಥರ ಆಪ್ಷನ್ನ ಹಾಕ್ಬೇಕು ನೀವು. ಓಕೆನಾ? ಈ ಥರದೊಂದು ನೋಡಿ, ಹೇಳಿಕೆ ಮೇಲೆ ಜಾಸ್ತಿ ಕ್ವಶನ್ಸ್ ಬರ್ತವೆ. ನೋಡಿ, ಇಲ್ಲೊಂದು ಹೇಳಿಕೆ ಇದೆ, ಇನ್ನೊಂದು ಏಡ್ಸ್ ಬಗ್ಗೆ ಕೇಳಿರೋದು, ಕೊಟ್ಟಿರುವ ಸರಿಯಾದ ಹೇಳಿಕೆ ಕೇಳಿದ್ದಾರೆ. ನೋಡಿ, ಏಡ್ಸ್ ಒಂದು ರೋಗವಲ್ಲ, ಆದರೆ ರೋಗಗಳ ಕೂಟ ಅಂತ ಹೇಳಿದ್ದಾರೆ ಹೇಳಿಕೆ ಒಂದಲ್ಲಿ.
ಹೇಳಿಕೆ ಟೂ ಅಲ್ಲಿ ನೋಡಿ, ಎಚ್ ಐ ವಿ ರೋಗಾಣುವು ರೆಟ್ರೋ ವೈರಸ್ ಗುಂಪಿಗೆ ಸೇರಿದ್ದು ಇದರ ಇದರ ಅನುವಂಶೀಯ ವಸ್ತು ಆರ್ ಎನ್ ಎ ಆಗಿದೆ. ಇದು ಆರ್ ಎನ್ ಎ ಗೊತ್ತಿದೆ ಎಲ್ರಿಗೂ, ರೆಟ್ರೋ ವೈರಸ್ಸು ಗೊತ್ತಿರುತ್ತೆ. ನೋಡಿ, ಇಲ್ಲಿ ಕನ್ಫ್ಯೂಷನ್ ಆಗುತ್ತೆ, ಏಡ್ಸ್ ಒಂದು ರೋಗವಲ್ಲ, ಅದರ ರೋಗಗಳ ಕೂಟ ಅಂತಿದೆ. ಸೊ ಈ ಥರ ಇದ್ದಲ್ಲಿ ಏನು ಮಾಡಬೇಕು ನೀವು, ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡೂ ಸರಿಯಾಗಿದೆ ಅಂತೇಳಿ ಜಾಸ್ತಿ ತಗೋಬೇಕಾಗುತ್ತೆ ಆಪ್ಷನ್ನ. ನೋಡಿ, ಈ ಥರ ಹೇಳಿಕೆ ಕೊಟ್ಟಾಗ ನಾನು ಏನು ಹೇಳಿದ್ದೀನಿ, ಸ್ಟೇಟ್ ಗೌರ್ಮೆಂಟಲ್ಲಿ ಆಲ್ಮೋಸ್ಟ್ ಜಾಸ್ತಿ ಗೊತ್ತಿರಲಿಲ್ಲ ಅಂದರೆ, ಆಲ್ಮೋಸ್ಟ್ ಗೊತ್ತಿರಲಿಲ್ಲ ಅಂತ ಇದ್ದರೆ ಆಲ್ಮೋಸ್ಟ್ ಎರಡೂ ಹೇಳಿಕೆಗಳು ಸರಿಯಾಗಿರ್ತವೆ. ಗೊತ್ತಿದ್ದರೆ ಮಾತ್ರ ಅಲ್ಲಿ ಚೇಂಜಸ್ ಆಗಿರ್ತವೆ, ಗೊತ್ತಿರಲಿಲ್ಲ ಅಂದರೆ ಎರಡೂ ಕರೆಕ್ಟ್ ಆಗಿರ್ತವೆ. ನಾವು ಗೊತ್ತಿರಲಾರ್ದು ಏನು ಮಾಡ್ತೀವಿ, ಬೇರೆ ಬೇರೆ ಥಿಂಕ್ ಮಾಡಿ ಎ ಒನ್ ಸರಿಯಾಗಿದೆ, ಹೇಳಿಕೆ ಒಂದು ಸರಿಯಾಗಿದೆ, ಹೇಳಿಕೆ ಎರಡು ತಪ್ಪಾಗಿದೆ, ಈ ಥರನೂ ಚೂಸ್ ಮಾಡಿ ಬರ್ತೀವಿ. ಇದನ್ನು ಮಾಡಬೇಡಿ. ನೋಡಿ, ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ ನೋಡಿ, ಓನ್ಲಿ ಒನ್, ಓಕೆನಾ, only two, only two, only three ಕೊಟ್ಟಿರ್ತಾರಲ್ಲ. ಇಲ್ಲಿ ಸ್ಟೇಟ್ ಗೌರ್ಮೆಂಟಲ್ಲಿ ಜಾಸ್ತಿ ನನ್ನ ಪ್ರಕಾರ ಓನ್ಲಿ ಟೂ ಸ್ಟೇಟ್ಮೆಂಟ್ ಜಾಸ್ತಿ ಫೋಕಸ್ ಮಾಡಿ ನೋಡಿ, ಅದರ ಮೇಲೆ ಕರೆಕ್ಟ್ ಆಗೋ ಚಾನ್ಸ್ ಜಾಸ್ತಿ ಇದೆ ಓನ್ಲಿ ಟೂ ಮೇಲೆ, ಓಕೆನಾ. ಮತ್ತು ನೋಡಿ, ಎಲ್ಲನೂ ಇದೇ ಥರನೇ ಯೂಸ್ ಮಾಡಬಾರ್ದು, ನಿಮ್ಗೆ ಗೊತ್ತಿರೋದನ್ನು ಹಾಕಿ ಆಮೇಲೆ ಈ ಥರದ್ದು ತಗೋಬೇಕಾಗುತ್ತೆ option. Sixty fifty to sixty questions attend ಮಾಡಿದ ಮೇಲೆ ಏನು ಫಿಫ್ಟಿ ಫಿಫ್ಟಿ ಯೂಸ್ ಮಾಡಾಗ ಗೆಸ್ಸಿಂಗು ಮತ್ತು ಈ ಥರ ಎಲಿಮಿನೇಷನ್ ಮಾಡಿದ್ರೆ ನೆಕ್ಸ್ಟ್ ಒಂದು ತರ್ಟಿ ಕ್ವಶನ್ಸ್ನ ಅಟೆಂಡ್ ಮಾಡ್ಬೋದು, ಆರಾಮ್ಸೆ ಸ್ಕೋರ್ ಜಾಸ್ತಿ ಆಗುತ್ತೆ, ಓಕೆನಾ. ಇಲ್ಲ ನಾನು ಫಸ್ಟಿಂದ ನೂರು ಕ್ವಶನ್ವರೆಗೂ ಒಂದು ಹತ್ತು ಹದಿನೈದು ಕ್ವಶನ್ ಅಷ್ಟೇ ಗೊತ್ತಿರೋದು ನನಗೆ, ಆಲ್ಮೋಸ್ಟ್ ನಾನು ಇದೇ ಯೂಸ್ ಮಾಡ್ತೀನಿ ಅಂದರೆ ಆಗಲ್ಲ, ಓಕೆನಾ. ಅಟ್ಲೀಸ್ಟ್ ಒಂದು ಫಿಫ್ಟಿ ಕ್ವಶನ್ಸ್ ಆದರೂ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರಬೇಕು, ಅಂದರೆ ಸ್ಕೋರ್ ಜಾಸ್ತಿ ಮಾಡೋಕ್ಕಾಗೋದು. ಎಲ್ಲ ಏನೂ ಈ ಥರ ಮಾಡೋದು ಮಾಡೋ ಥರ ಇರಲ್ಲ. ಮತ್ತು ಇನ್ನೊಂದು ನೋಡಿ, ಮತ್ತು ಇನ್ನೊಂದು ನೋಡಿ, ನಿಯರೆಸ್ಟ್ ಆನ್ಸರ್ ಅಂತ ಇದೆ, ಮೂರನೇದಿದು ಮೆಥಡು. ನಿಯರೆಸ್ಟ್ ಆನ್ಸರ್ನ ಹುಡುಕಬೇಕು. ಇದನ್ನು ಯಾವ ಥರ ಅಂದರೆ ನೀವು ಗೆಸ್ಸಿಂಗ್ ಥರನೇ ಬರುತ್ತೆ ಇದು. ನಿಯರೆಸ್ಟ್ ಅಂದರೆ ನೀವು ಯಾವುದಾದ್ರೂ ಒಂದು ಟಾಪಿಕ್ ಓದಿದರೆ ಅದಕ್ಕೆ ರಿಲೇಟೆಡ್ನ ಥಿಂಕ್ ಮಾಡಿ ಹಾನ್ ಹಾಕ್ಬೇಕು ನೀವು, ಅದಕ್ಕೆ ರಿಲೇಟೆಡು. ಸೊ ಅದಕ್ಕೆ ನಿಯರ್ ಇರ್ಬೋದು ಈ ಆನ್ಸರು. ಇವಾಗ ಒಂದು ಇಯರ್ ನೋಡಿ, ಯಾವುದೋ ಒಂದು ಇಯರ್ ಹತ್ತೊಂಬತ್ತು ನೂರು ಅಂತಿರುತ್ತೆ, ಓಕೆನಾ. ಎಕ್ಸಾಂಪಲು ಈ ಹತ್ತೊಂಬತ್ತು ನೂರನ್ನ ನೀವು ಓದಿರ್ತೀರಿ. ಸೊ ಈ ನಿಯರು ಆನ್ಸರ್ ಇದು ಇರ್ಬೋದು, ನಾ ಈ ಥರ ಓದಿದ್ದೆ, ಇದಕ್ಕೆ ನಿಯರ್ ಇದೆ ಆನ್ಸರ್ ಅಂತೇಳಿ ಈ ಥರನೂ ಆನ್ಸರ್ ಮಾಡಬೇಕು. ಎಕ್ಸಾಂಪಲ್ ನೋಡಿ, ಎಫ್ ಡಿ ಎ ಎಕ್ಸಾಮಲ್ಲೇ ಬಂದಿರೋದು, ಓಕೆನಾ. ನೋಡಿ, ಅನಪ್ರಸರಣವು ಅತಿ ಪ್ರಸರಣಕ್ಕಿಂತ ಹೆಚ್ಚಿನ ಹಾನಿ ಉಂಟು ಮಾಡುತ್ತದೆ, ಏಕೆಂದರೆ ಇದರಿಂದ ಅಂತಿದೆ. ಇಲ್ಲಿ ಕ್ವಶನಲ್ಲಿ ಏನು ಬಂದಿದೆ, ಹಾನಿ ಅಂತ ಬಂದಿದೆ, ಓಕೆನಾ. ಹಾನಿ ಉಂಟು ಮಾಡೋದ್ರ ಬಗ್ಗೆ ಕೇಳಿದ್ದಾರೆ.
ಸೊ ನೋಡಿ ನೀವು ಹೂಡಿಕೆ ಮತ್ತು ಉತ್ಪಾದನೆಯಲ್ಲಿ ಹೆಚ್ಚಳ, ಇಲ್ಲಿ ಏನು ಕೊಟ್ಟಿದ್ದಾರೆ? ಹೆಚ್ಚಳ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡಿ ಉದ್ಯೋಗ ನಷ್ಟ ಆಗುತ್ತದೆ, ಇಲ್ಲಿ ಏನು ಕೊಟ್ಟಿದ್ದಾರೆ? ನಷ್ಟ ಕೊಟ್ಟಿದ್ದಾರೆ. ನೆಕ್ಸ್ಟ್ ಮೂರನೇದು ನೋಡಿ ಕೂಲಿ ಮತ್ತು ಲಾಭಗಳ ಮಟ್ಟದಲ್ಲಿ ಕುಸಿತ ಕೊಟ್ಟಿದ್ದಾರೆ. ಓಕೆನಾ? ನೆಕ್ಸ್ಟ್ ನೋಡಿ ಸಮಗ್ರ ಪೂರೈಕೆಯಲ್ಲಿ ಕುಸಿತ ಉಂಟಾಗುತ್ತದೆ, ಇಲ್ಲಿ ಏನು ಕೊಟ್ಟಿದ್ದಾರೆ? ಕುಸಿತ ಕೊಟ್ಟಿದ್ದಾರೆ. ಓಕೆನಾ? ಇಲ್ಲಿ ಏನು ಕೇಳಿದ್ದಾರೆ? ಸರಿಯಾಗಿದೆ ಯಾವುದಂತ ಕೇಳಿದ್ದಾರೆ. ಓಕೆನಾ? ಇಲ್ಲಿ ನೋಡಿ ಆಪ್ಷನಲ್ಲಿ ಏನಿದೆ? ಹಾನಿ ಉಂಟು ಮಾಡುತ್ತದೆ ಅಂತ ಇದೆ ಆಪ್ಷನ್. ಓಕೆನಾ? ನೆಗೆಟಿವ್ನಲ್ಲಿದೆ. ನೆಗೆಟಿವಲ್ಲಿದ್ದರೆ ಇಲ್ಲಿ ಏನು ಬಂದಿದೆ ನೋಡಿ, ಹೆಚ್ಚಳ ಉಂಟು ಮಾಡುತ್ತೆ. ಹೂಡಿಕೆ ಮತ್ತು ಉತ್ಪಾದನೆ ಅಂದರೆ ಇದು ನೆಗೆಟಿವ್ ಆಗಲ್ಲ, ಪಾಸಿಟಿವ್ ಆಗುತ್ತೆ. ಸೊ ಇದನ್ನು ನೀವು ಈಸಿಯಾಗಿ ಗೆಸ್ ಮಾಡಿ ತೆಗಿಬಹುದು. ನೋಡಿ ಇಲ್ಲಿ ನಷ್ಟ ಇದೆ, ಇಲ್ಲಿ ಕುಸಿತ ಇದೆ, ಇಲ್ಲಿ ಕುಸಿತ ಇದೆ, ಇವು ಮೂರು ನೆಗೆಟಿವ್ ಸ್ಟೇಟ್ಮೆಂಟ್ ಇದೆ. ಓಕೆನಾ? ಇಲ್ಲಿ ಕೇಳಿರೋದು ಹಾನಿ ಉಂಟು ಮಾಡುತ್ತದೆ, ನೆಗೆಟಿವ್. ಓಕೆನಾ? ನೀವು ಎ ಮಾತ್ರ ನೋಡಿ, ಇಲ್ಲಿ ಎ ಇದೆ, ಇದು ತೆಗಿಬೋದು, ಇಲ್ಲಿ ಎ ಇದೆ, ಇದನ್ನು ತೆಗಿಬೋದು. ಓಕೆನಾ? ನೆಕ್ಸ್ಟ್ ಬಿ ಮತ್ತು ಸಿ ಆಗಬೇಕು, ಮತ್ತು ಬಿ ಸಿ ಡಿ ಆಗಬೇಕು, ಇವೆರಡರಲ್ಲಿ ಒಂದು ಆಗಬೇಕು. ಇಲ್ಲಿ ಫಿಫ್ಟಿ ಫಿಫ್ಟಿ ಯೂಸ್ ಮಾಡಬೇಕಾಗುತ್ತೆ. ಓಕೆನಾ? ಇಲ್ಲಿ ನೋಡಿ ಯಾವ ಥರ ಗೆಸ್ಸಿಂಗ್ ಮಾಡಿ ನಿಯರೆಸ್ಟ್ ಆನ್ಸರ್ನ ಹಾಕಬೇಕಾಗುತ್ತೆ. ಓಕೆನಾ? ಇಲ್ಲಿ ನೋಡಿ ಉದ್ಯೋಗ ನಷ್ಟನೂ ಇದೆ, ಕೂಲಿ ಮತ್ತು ಲಾಭಗಳ ಕುಸಿತನೂ ಇದೆ, ಸಮಗ್ರ ಪೂರೈಕೆ ಕುಸಿತನೂ ಇದೆ. ಓಕೆನಾ? ಮೂರು ಸಿಮಿಲರ್ ಮೀನಿಂಗ್ ಇದೆ. ಓಕೆನಾ? ಮೂರು ಹಾನಿ ಉಂಟು ಮಾಡುತ್ತವೆ. ಸೊ ಅದರಿಂದ ಇವು ಮೂರು B C D option correct ಆಗುತ್ತೆ, ಆಪ್ಷನ್ ಫೋರು. ಈ ಥರ ನಿಯರೆಸ್ಟ್ ಆನ್ಸರ್ನ ಹುಡುಕಬೇಕು. ಯಾವ ಥರ ಅಂದರೆ ಇದು ಕ್ವಶನ್ನಲ್ಲಿನೂ ಬರುತ್ತೆ, ವಿತ್ ನೀವು ಓದಿದ್ರ ಥ್ರೋನು ಇದು ನಿಯರ್ ಇರ್ಬೋದು ಆನ್ಸರ್ನ ಈ ಥರ ಥಿಂಕ್ ಮಾಡಿನೂ ಹಾಕಬೇಕು. ಎಕ್ಸಾಂಪಲ್ ಹೇಳಿದೆ ನೋಡಿ, ಇದು ಹಾನಿ ಉಂಟು ಮಾಡುತ್ತೆ ಅಂದಮೇಲೆ ಇಲ್ಲಿ ಹೂಡಿಕೆ ಮತ್ತು ಉತ್ಪಾದನೆಯಲ್ಲಿ ಹೆಚ್ಚಳ ಹೆಂಗಾಗುತ್ತೆ ಅಲ್ವಾ? ಸೊ ಕುಸಿತನೇ ಆಗಬೇಕು, ನಷ್ಟನೇ ಆಗಬೇಕು. ಈ ಮೂರುದರಲ್ಲಿ ನಷ್ಟ, ಕುಸಿತ, ಕುಸಿತ ಇದೆ. ಈ ಥರದ ಟ್ರಿಕ್ ಯೂಸ್ ಮಾಡಿ ನೀವು ಆನ್ಸರ್ನ ಮಾಡಿ. ಓಕೆನಾ? ಈ ಥರ ಮಾಡಿದ್ರೆ ಜಾಸ್ತಿ ಕ್ವಶನ್ಸ್ನ ಅಟೆಂಡ್ ಮಾಡ್ಬೋದು. ಯಾಕಂದರೆ ಇದೇ ಥರ ಕ್ವಶನ್ಸೇ ಜಾಸ್ತಿ ಬರೋದು ಇವಾಗ. A B C D statement, ಹೇಳಿಕೆಗಳು, ಈ ಥರದ ಕ್ವಶನ್ಸ್ ಮೂರು ಟೈಪ್ ಕ್ವಶನ್ಸು ಜಾಸ್ತಿ ಬರ್ತಿದ್ದಾವೆ. ಈ ಥರದ್ದೆಲ್ಲ ಒಂದು ಸ್ವಲ್ಪ ಯೂಸ್ ಮಾಡಿಕೊಂಡು ಕ್ವಶನ್ಸ್ನ ಅಟೆಂಡ್ ಮಾಡಿ. ಓಕೆನಾ? ನಾಳೆ ಯಾರು ಬರೀತಿದಾರಲ್ಲ ಎಕ್ಸಾಮ್ಸ್ನ ಚೆನ್ನಾಗಿ ಮಾಡಿ. ಈ ಥರದ್ದು ಬಂದರೆ ಒಂದೊಂದು ಯೂಸ್ ಮಾಡಿ ಕ್ವಶನ್ಸ್ಗೆ ಆನ್ಸರ್ ಮಾಡಿ. ಓಕೆನಾ? Thank you friends.